ಸಿದ್ದರಾಮಯ್ಯನ ಬಜೆಟ್ ನೋಡ್ರಿ ನೀವು ಹೋದ್ರಿ ದುರ್ದೈವ ಮುಸ್ಲಿಮ್ರ ಹುಡುಗರಿಗೆ ಎಂಬತ್ತು ಲಕ್ಷ ರೂಪಾಯಿ ವಿದೇಶಿ ಅಭ್ಯಾಸ ಮಾಡ್ಲಕ್ಕ ಸಿದ್ದರಾಮಯ್ಯ ಎಷ್ಟು ಕೆಳಮಟ್ಟಕ್ಕೆ ಹೇಳಿದೆ ನಾವು ಮುಸ್ಲಿಮ್ರ ಒಟ್ಟಿಗೆ ಇಂಥವ್ರು ಕೂಡ ನಮ್ಗೆ ಅದೇ ಹೇಳಿದೆಲ್ಲ ನಮ್ಮ ಹಿಂದೂಗಳ ಒಳಗೆ ಇಂಥ ಕತರ್ನಾಕ್ ನಾನು ಮಾಡ್ತಾ ಇದ್ದಾರ ಅವ್ರಿಗೆ ಭಯ ಇಲ್ಲ ಮುಸ್ಲಿಮರಿಗೆ ನೋಡ್ರಿ ಮಾನ್ಯ ಹೋರಾಟ ಮಾಡಿದ್ರು ಒಬ್ಬ ನಮ್ಮ ಮಗ ಪಾಕಿಸ್ತಾನ ಮುರದಾಬಾದ್ರ ಆ ಶಿವಾನದ ಅಚ್ಚಡೋದ ನಿಂತಿದ್ದಲ್ಲ ಇದ್ರಾಗ ಅನಿಸ್ಬೇಕಾಗಿತ್ತು ಮುರ್ದಾಬಾದ್ ಅಂಟ್ರಪ್ಪ ಪಾಕಿಸ್ತಾನ ಕರ್ತ ಶಿವಾನಂದ ಹಚ್ಡೋದ ಮತ್ತು ಯಶವಂತ ರಾಯಗೌಡ ನಾಲ್ಯ ಏನಾರ ಬಾಲ್ ಬಂದಿದ್ದಲ್ಲ ಕುಣ್ಣ ನಾವು ಆ ಬಾದಾಮಿದ್ದರು ಅನ್ನಿಸ್ಬೇಕಾಯ್ತು ಅವ್ರು ದಮ್ ಇದ್ರು ಅವ್ರಿಗೆ ಅವ್ರು ಎಂದೂ ಪಾಕಿಸ್ತಾನ ಮುರ್ದಾಬಾದ್ ಅನ್ನೋದಿಲ್ಲ ರೀ ಅವ್ರಿಗೆ ಅನ್ಸು ದಮ್ನು ಈ ಕ ಹಿಂದೂಗಳು ಈ ಲೀಟ್ರುಗಳಿಗಿಲ್ಲ ಈ ದೇಶದಲ್ಲಿ ಅದಕ್ಕೆ ಅವ್ರು ಹೇಳ್ದಂಗೆ ಕುಣಿತಾರೆ ಇವತ್ತು ಸಿದ್ದರಾಮಯ್ಯ ಬಜೆಟ್ ನೋಡಿರಿ ನೀವು ಓದ್ರಿ ದುರ್ದೈವ ಮುಸ್ಲಿಮ್ರ ಹುಡುಗರಿಗೆ ಎಂಬತ್ತು ಲಕ್ಷ ರೂಪಾಯಿ ವಿದೇಶಿ ಅಭ್ಯಾಸ ಮಾಡ್ಲಿಕ್ಕೆ ಎಂಬತ್ತು ಲಕ್ಷ ನಾವು ಹಿಂದೂಗಳಿಗೆ ದಲಿತರ್ಗಿಲ್ಲ ಹಿಂದೂಗಳ ಒಳಗೆ ಬಡವ್ರಿಲ್ಲ ಮತ್ತು ಇಪ್ಪತ್ತೈದು ಸಾವಿರ ಮುಸ್ಲಿಮ್ ಹೆಣ್ಮಕ್ಳನ್ನ ಏನಂತ ಆತ್ಮರಕ್ಷಣೆಗಾಗಿ ಅವ್ರಿಗೆ ಕರಾಟೆ ಕಲಿಸ್ತಂತ ಆದ್ರೆ ಮುಂದೆ ಹಿಂದೂಗಳ ಆಶೆ ಮಾಡುವಂಥದ್ದು ಇರೋದು ಸಿದ್ದರಾಮಯ್ಯ ಇಷ್ಟು ಕೆಳಮಟ್ಟಕ್ಕೆ ಹೇಳ್ದ ನಾವು ಏನು ನಮ್ಮ ಮುಸ್ಲಿಮ್ರ ಒಟ್ಟಿಗೆ ಇಂಥವ್ರು ಕೂಡ ನಮಗೆ ಯಾವುದೇ ಹೇಳೋದಲ್ಲ ನಮ್ಮ ಹಿಂದೂಗಳ ಒಳಗೆ ಇಂಥ ಕತರ್ನಾಕ ನಾನು ಮಾಡ್ತಾಳಾರ ಇಂಥವ್ರ ಮೊದಲು ಹೊಡಿಬೇಕಾಗಿತ್ತು ನಾವು ಇಲ್ಲಿ ಆ ದೇಶದಲ್ಲಿ ಮಾಡಿದರೆ ಅವರ ಮುಂಚೆಯಿಂದ ನಮ್ಮ ತಂದೆಯವ್ರ ಸಹಿತ ಪಾಠಲಂತನೇ ಇದೆ ಅಂತ ಹೇಳಿದ್ರು ಆ ಆದ್ರೆ ಎಸ್ ಎಸ್ ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು ವಿ ಆರ್ ಎಸ್ ಕೊಟ್ಟ ಇದು ರಾಜೀನಾಮೆ ಕೊಟ್ಟಲ್ಲ ಅದು ತೆಗೆದು ನೋಡಿರಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ